Hello guys, welcome back to my vlogs. ಇವತ್ತು ಕೇರ್ ನಗರಲ್ಲಿ ಒಂದು ನಾಮಕರಣ ಇದೆ ನಮ್ಮ ಅತ್ತಿಗೆ ಮೊಮ್ಮಗದು. ಸೊ ಹಂಗಾಗಿ ರೆಡಿ ಆಗಿದ್ದೀನಿ ಹೋಗಲಿಕ್ಕೆ. ಫಂಕ್ಷನ್ ಮುಗಿಸಿ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸಂಜೆ ನಾನು ಮಾರ್ಕೆಟ್ಗೆ ಹೋಗಿದ್ದೆ. ಸ್ವಲ್ಪ ಫ್ರೂಟ್ಸ್ ಎಲ್ಲ ತೊಗೊಬರೋಣ ಹಬ್ಬಕ್ಕೆ ಅಂತ, ಮತ್ತು ಒಂದಷ್ಟು ಡೆಕೋರೇಟಿವ್ ಐಟಮ್ಸ್ ಎಲ್ಲ ತೊಗೊಬರೋಣ, ಬ್ಯಾಕ್ ಡ್ರಾಪ್ಸ್ ಎಲ್ಲ ಅಂತ. ಬಟ್ ಅಲ್ಲಿ ಹೋದ್ಮೇಲೆ ತುಂಬ ಜನ ಜನ, ಅಲ್ಲಿ ಏನು ತೊಗೊಳಕ್ಕೂ ಸಖತ್ ಜನ. ಮಾರ್ಕೆಟ್ ಒಳಗಂತೂ ಕಾಲಿಡೋಕ್ಕೂ ಜಾಗ ಇಲ್ಲ. ನಾನು ಆ್ಯಕ್ಚುಲಿ ಮಾರ್ಕೆಟ್ ಒಳಗೆ ಹೋಗಲೇ ಇಲ್ಲ. ಹೂವೆಲ್ಲ ಒಂದೆರಡು ದಿನ ಮುಂಚೆನೇ ತಂದಿಟ್ಕೊಂಡಿದ್ವಿ ಮನೇಲಿ. ಸೊ ಹಂಗಾಗಿ ಫ್ರೂಟ್ಸ್ಗಳು ಮಾತ್ರ ಅಲ್ಲೇ ಹೊರಗಡೆ ತೊಗೊಂಡು ಬಂದೆ. ಬ್ಯಾಕ್ ಡ್ರಾಪ್ಸ್ ಒಂದಷ್ಟು ಕೇಳಿದೆ, ಬಟ್ ಎಲ್ಲ ಅಂಗಡಿನೂ ರಶ್ ಇತ್ತು, ಯಾರೂ ಸರಿಯಾಗಿ ರೆಸ್ಪಾನ್ಸೇ ಮಾಡ್ತಿರ್ಲಿಲ್ಲ. ಸೊ ಹಂಗಾಗಿ ಎಷ್ಟು ಬೇಕೋ ಅಷ್ಟು ಮಾತ್ರ ತೊಗೊಂಡು, ಟ್ರಾಫಿಕ್ಕು ಜಾಸ್ತಿ, ಗಾಡಿ ಎಲ್ಲೋ ನಿಲ್ಲಿಸಿ ನಾನು ತುಂಬ ದೂರ ನಡ್ಕೊಂಡು ಹೋಗಿದ್ದೆ. ನನಗೆ ಸಾಕಾದಂಗಾಯಿತು. ಸೊ ವಾಪಸ್ ಬಂದೆ ಮನೆಗೆ. ಹಲೋ ಗೈಸ್, ನಾನು ಮಾರ್ಕೆಟಿಂದ ಮನೆಗೆ ಬಂದೆ. ತುಂಬ ಏನೇನೋ ತರಬೇಕು ಅಂದ್ಕೊಂಡು ಲೀಸ್ಟ್ ಹಾಕೊಂಡು ಹೋಗಿದ್ದೆ. ಬಟ್ ಅಲ್ಲಿ ಹೋಗಿ ಜನ ನೋಡಿದ ತಕ್ಷಣ ಯಾ ಏನು ತೊಗೊಳೋದು ಬೇಡ ಅನಿಸ್ತು. ತುಂಬ ರಶ್ಶು, ಏನು ತೊಗೊಳಕ್ಕೂ ಮಾರ್ಕೆಟ್ ಒಳಗೆ ಕಾಲಿಡೋಕ್ಕೂ ಜಾಗ ಇಲ್ಲ, ಅಷ್ಟು ಜನ ಇದ್ದರು. ಬರೀ ಫ್ರೂಟ್ಸ್ ಅಷ್ಟೇ ತೊಗೊಂಬಂದೆ. ಒಂದಷ್ಟು ಡೆಕೋರೇಟಿವ್ ಐಟಮ್ಸ್ ಎಲ್ಲ ತರಬೇಕು ಅಂದ್ಕೊಂಡೆ, ಬಟ್ ನಂಗೆ ಆಗಲಿಲ್ಲ, ಅಲ್ಲಿ ತುಂಬ ರಶ್ ಇತ್ತು. ಸೊ ನೆಕ್ಸ್ಟ್ ಇಯರ್ ಅಷ್ಟರಲ್ಲಿ ತೊಗೊಳ್ಳೋಣ ಬೇರೆ ಟೈಮಲ್ಲಿ ಅಂತ ಬಂದಿದ್ದೀನಿ. ಆ್ಯಕ್ಚುಲಿ ನಾನು ಸೋಫಾ ಕವರ್ ಎಲ್ಲ ತರಬೇಕು ಅಂದ್ಕೊಂಡೆ, ಈ ಸತಿ ಕರ್ಟನ್ ತರಬೇಕು ಅಂತಿತ್ತು, ಬಟ್ ನನಗೆ ಟೈಮೇ ಆಗಿಲ್ಲ. ನಾನು ಮನೇಲಿರಲಿಲ್ಲ ಒಂದು ಲಾಸ್ಟ್ ವೀಕು, ಸೊ ಆಗ ತರೋಕ್ಕಾಗಿರಲಿಲ್ಲ. ಇವತ್ತಂತೂ ಸಿಟಿಲಿ ಫುಲ್ಲು ಜನ, ಸೊ ಅದಕ್ಕೆ ಏನೂ ತರೋಕ್ಕಾಗಲಿಲ್ಲ. ಸೊ ಒಂದು ಸ್ವಲ್ಪ ಅಷ್ಟೇ, ಒಂದೆರಡು ಡೆಕೋರೇಟಿವ್ ಐಟಮ್ಸ್ ಒಂದೇ ಒಂದು ತೊಗೊಬಂದಿದ್ದೀನಿ. ಬ್ಯಾಕ್ ಡ್ರಾಪ್ ಜಸ್ಟ್ ಫ್ಲವರ್ಸ್ದು, ಆರ್ಟಿಫಿಷಿಯಲ್ ಫ್ಲವರು. ಅದು ಬಿಟ್ಟರೆ ಒಂದು ತೋರಣ ತೊಗೊಬಂದೆ, ಈ ತೋರಿಸ್ತೀನಿ ನಿಮಗೆ. ಆ್ಯಂಡ್ ಒಂದಷ್ಟು ಫ್ರೂಟ್ಸ್ ತಂದಿದ್ದೀನಿ ಅಷ್ಟೇ, ಇನ್ನೇನು ತರಲಿಲ್ಲ. ಎಸ್, ಇದೊಂದಿಷ್ಟು ನಾನು ಬ್ಯಾಕ್ ಡ್ರಾಪಿಗೆ ಡೆಕೋರೇಷನ್ ಮಾಡೋಣ ಅಂತ ತೊಗೊಬಂದಿದ್ದೀನಿ ಫ್ಲವರ್ಸು. ಇದು ತುಂಬ ಚೆನ್ನಾಗಿ ಕಾಣುತ್ತೆ. ಇದು ನಮ್ಮ ಮೇನಕ್ಕ ಅವ್ರ ಮನೆ ಗೃಹ ಪ್ರವೇಶದಲ್ಲಿ ತೊಗೊಬಂದಿದ್ಲು. ಸೊ ಅದು ಇಷ್ಟ ಆಗಿ ಅವಾಗಿಂದ ತರಬೇಕು ಅಂದ್ಕೊಂಡಿದ್ದೆ, ಬಟ್ ಆಗಿರಲಿಲ್ಲ. ಆ್ಯಂಡ್ ಈಗ ಹಬ್ಬದ ಟೈಮಲ್ಲಿ ಹೋಗಿ ತೊಗೊಂಡ್ರೆ ಸ್ವಲ್ಪ ರೇಟ್ ಜಾಸ್ತಿ ಹೇಳ್ತಾರೆ, ಬಟ್ ಏನು ಮಾಡೋದು, ನನಗೆ ಇದು ಬೇಕಿತ್ತು, ಹಂಗಾಗಿ ತೊಗೊಬಂದೆ. ಇನ್ನೊಂದು ಲೋಟಸ್ದು ತೊಗೊಂಡಿದ್ದೀನಿ, ಮೀಶೋಯಿಂದ ಆರ್ಡ್ರ್ ಮಾಡಿದ್ದೀನಿ, ಅದನ್ನು ನಾನು ನೆಕ್ಸ್ಟ್ ತೋರಿಸ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಆ್ಯಂಡ್ ಇದೊಂದು ಫೋರ್ ಫೋರ್ ಏಯ್ಟ್ ಪೀಸ್ ತೊಗೊಬಂದಿದ್ದೀನಿ. ಸಿ, ಇದೊಂದು ಏಯ್ಟ್ ಪೀಸ್ ಚೆನ್ನಾಗಿ ಕಾಣುತ್ತೆ ಇದಿಷ್ಟು. ಆ್ಯಂಡ್ ಇದೊಂದು ತೋರಣ ಇಲ್ಲಿ. ಆ್ಯಂಡ್ ಇದೊಂದು ತೋರಣ ತೊಗೊಬಂದೆ. ಇದು ಮೇಯ್ನ್ ಡೋರ್ಗೆ ಹಾಕಲಿಕ್ಕೆ. ನಮ್ಮನೆ ಡೋರ್ಗೆ ಎರಡು ವರ್ಷದಿಂದ ಏನೂ ಹಾಕಿರಲಿಲ್ಲ. ಈಗ ಮೊನ್ನೆ ಒಂದು ಹಾಕಿದ್ದೆ, ಅದಾದಮೇಲೆ ಇದನ್ನ ಹಂಗೆ ಹಾಕಬೇಕು ಅಂತ ತುಂಬ ಇಷ್ಟ ಇತ್ತು. ಸೊ ಹಂಗಾಗಿ ಇದೊಂದು ತೋರಣ ತೊಗೊಬಂದೆ. ಇದಿಷ್ಟು ನಾನು ತೊಗೊಬಂದಿದ್ದೆ. ಫ್ರೂಟ್ಸ್ ತಂದಿರೋದೆಲ್ಲನೂ ಎತ್ತಿಡ್ತಾ ಇದ್ದೀನಿ. ಪೈನಾಪಲ್ ಸ್ವಲ್ಪ ಕಾಯಿ ಅಂತ ತೊಗೊಬಂದಿದ್ದೆ. ಬೇಗ ಹಣ್ಣಾಗ್ಬಿಟ್ರೆ ಚೆನ್ನಾಗಿರಲ್ಲ, ತಿನ್ನೋಕ್ಕಾಗಲ್ಲ. ಎಲ್ಲ ಫ್ರೂಟ್ಸು ಒಟ್ಟಿಗೆ ಹಣ್ಣಾಗಿರುತ್ತಲ್ಲ, ಸೊ ತಿನ್ನೋಕ್ಕೆ ಸುಮ್ಮನೆ ವೇಸ್ಟ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಕಾಯಿ ಅಂತ ತೊಗೊಬಂದೆ. ಅದ್ರ ಜೊತೆ ಆ್ಯಪಲ್ಲು, ಮೂಸಂಬಿ ಮತ್ತು ಪೇರ್ ತೊಗೊಬಂದಿದ್ದೀನಿ, ಪೋಮೊಗ್ರೆನೇಟು, ಆ್ಯಪಲ್ಲು. ನಾವು ಒಟ್ಟು ಒಂಬತ್ತು ಥರ ಹಣ್ಣುಗಳನ್ನ ತಟ್ಟೆಗೆ ಜೋಡಿಸ್ತೀವಿ. ಸೊ ಹಂಗಾಗಿ ಒಂಬತ್ತು ಥರ ಹಣ್ಣು ತಂದಿದ್ದೀನಿ. ದ್ರಾಕ್ಷಿ, ಕಪ್ಪು ದ್ರಾಕ್ಷಿ, ಬಿಳಿ ದ್ರಾಕ್ಷಿ ಎರಡೂ ತೊಗೊಬಂದಿದ್ದೀನಿ. ಆ್ಯಂಡ್ ಒಂದು ಲೋಟಸ್ ತೊಗೊಬಂದೆ. ಲೋಟಸ್ ಅಷ್ಟೇ ಫಿಫ್ಟಿ ರುಪೀಸ್ ಒಂದು. ಸೊ ಲೋಟಸ್ ತೊಗೊಬಂದೆ. ಇದಿಷ್ಟು ನಾನಿವತ್ತು ಹಣ್ಣುಗಳನ್ನ ತೊಗೊಬಂದಿರೋದು.
ಆ್ಯಂಡ್ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ತೋರಣನ ನಾನು ಇವತ್ತೇ ಹಾಕಿದ್ದೀನಿ, ಯಾಕೆಂದರೆ ನೆಕ್ಸ್ಟ್ ಡೇ ಹಾಕೋಕ್ಕಾಗಲ್ಲ ಅಂತ. ತುಂಬ ಚೆನ್ನಾಗಿ ಕಾಣ್ತಿತ್ತು ತೋರಣ. ನನಗೆ ಈ ಥರ ಹಾಕಬೇಕು ಅಂತ ತುಂಬ ದಿನದಿಂದ ಆಸೆ ಇತ್ತು. ಸೊ ಇವತ್ತು ತಂದು ಹಾಕಿದ್ದೀನಿ. ಆ್ಯಂಡ್ ಎರಡು ವರ್ಷದಿಂದ ಹಾಕೇ ಇರಲಿಲ್ಲ ಏನು. ಈ ಮೇಲ್ಗಡೆ ಹಾಕಿದ್ದೀನಲ್ಲ, ಇದನ್ನ ವಿನು ಮನೆಯಿಂದ ಉಡುಪಿಯಿಂದ ತೊಗೊಬಂದಿದ್ದೆ. ಅದನ್ನು ಈಗ ಟೂ ಡೇಸ್ ಬಿಫೋರ್ ಹಾಕಿದ್ದೆ. ಅದ್ರ ಮೇಲೆ ಈಗ ಎರಡು ಹಾಕಿದ್ಮೇಲೆ ಇನ್ನೂ ಚೆನ್ನಾಗಿ ಅನಿಸ್ತಿದೆ ಅನಿಸ್ತು ನನಗೆ. ಈಗ ನಾನು ಕೊಬ್ಬರಿ ತುರ್ಕೊಳ್ತಾ ಇದ್ದೀನಿ. ಇದು ಕಡಲೆ ಹಿಟ್ಟು ಮಾಡೋಕ್ಕೆ ನಾವು ಕುಂಕುಮಕ್ಕೆ ಬರ್ತಾರಲ್ಲ ಅವರಿಗೆ ಕಡಲೆ ಹಿಟ್ಟನ್ನ ಪ್ಯಾಕೆಟ್ ಮಾಡಿ ಒಂದೊಂದು ಪ್ಯಾಕೆಟ್ ಇಟ್ಟು ಕೊಡ್ತೀವಿ. ಸೊ ಹಂಗಾಗಿ ಇವತ್ತೇ ಅದನ್ನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಕೊಬ್ಬರಿನ ಚೆನ್ನಾಗಿ ತುರ್ಕೊಳ್ತಾ ಇದ್ದೀನಿ ನೋಡಿ. ತುರಿದ್ಬಿಟ್ಟು ಅದನ್ನ ಒಂದು ರೌಂಡ್ ಮಿಕ್ಸಿ ಮಾಡಿ ಇಟ್ಕೊಳ್ತೀನಿ. ಈಗ ನಾನು ಒಬ್ಬಟ್ಟು ಮಾಡೋಕ್ಕೆ ಬೇಳೆ ಬೇಯಿಸ್ಕೊಳ್ತಾ ಇದ್ದೀನಿ. ಸೊ ಒಂದು ಪಾತ್ರೆಯಲ್ಲಿ ಒಂದು ನಾಲ್ಕು ಲೋಟದಷ್ಟು ನೀರು ಹಾಕ್ಬಿಟ್ಟು ಅದಕ್ಕೆ ನಾನು ಒಂದೂವರೆ ಲೋಟ ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಕಡಲೆಬೇಳೆ ಒಂದು ಅರ್ಧದಷ್ಟು ಬೇಯಬೇಕು. ಬೆಂದ ಮೇಲೆ ನಾವು ಇದಕ್ಕೆ ಅರ್ಧ ಲೋಟ ತೊಗರಿಬೇಳೆ ಹಾಕ್ಕೊಳ್ತೀನಿ. ಇದು ನಾನು ಸೆಕೆಂಡ್ ಟೈಮ್ ಮಾಡ್ತಾ ಇರೋದು ಒಬ್ಬಟ್ಟನ್ನ. ಫಸ್ಟ್ ಟೈಮ್ ನಮ್ಮ ಸುಕೃತ ಪ್ರೆಗ್ನೆಂಟ್ ಇದ್ಲಲ್ಲ, ಅವಳಿಗೆ ಒಂದು ಸತಿ ಮಾಡಿಕೊಟ್ಟಿದ್ದೆ. ಆಗಲೂ ಫಸ್ಟ್ ಟೈಮ್ ಮಾಡಿದಾಗಲೇ ತುಂಬ ಚೆನ್ನಾಗಿ ಬಂದಿತ್ತು ಒಬ್ಬಟ್ಟು. ಆ್ಯಂಡ್ ಇದು ಸೆಕೆಂಡ್ ಟೈಮ್ ನಾನೇ ಟ್ರೈ ಮಾಡ್ತಾ ಇರೋದು. ಈಗ ಬೆಲ್ಲನ ಕುಟ್ಬಿಟ್ಟು ಇಟ್ಕೋತಾ ಇದ್ದೀನಿ ನಾನು. ಇದನ್ನ ಸಣ್ಣಕ್ಕೆ ಕೆಚ್ಕೋಬೇಕು, ಯಾಕೆಂದರೆ ನನಗೆ ಒಬ್ಬಟ್ಟಿಗೂ ಬೇಕು ಮತ್ತು ಕಡಲೆ ಹಿಟ್ಟಿಗೂ ಬೇಕು. ಅದಕ್ಕೆ ಚೆನ್ನಾಗಿ ಕೆಚ್ಕೊಳ್ತಾ ಇದ್ದೀನಿ ನೋಡಿ. ಈ ರೀತಿ ಪುಡಿ ಮಾಡ್ಕೋಬೇಕು. ಈ ರೀತಿ ಪುಡಿ ಮಾಡಿಕೊಂಡ್ರೆ ಒಬ್ಬಟ್ಟಿಗೂ ಆಗುತ್ತೆ, ಈ ಕಡೆ ಕಡಲೆ ಹಿಟ್ಟಿಗೂ ಹಾಕೋಬೋದು. ಆ್ಯಂಡ್ ಈಗ ಬೇಳೆ ಆಲ್ಮೋಸ್ಟ್ ಕಡಲೆಬೇಳೆ ಬೆಂದಿದೆ. ಸೊ ಹಿಂಗೆ ನೊರೆ ಬಂದಿರುತ್ತೆ ನೋಡಿ. ನಾವು ಈ ರಸನ ಸಾಂಬಾರು ಮಾಡ್ತೀವಿ, ತುಂಬ ಟೇಸ್ಟಿಯಾಗಿರುತ್ತೆ. ಈಗ ಕಡಲೆಬೇಳೆ ಬೆಂದಿದೆ, ಇದಕ್ಕೆ ನಾವೀಗ ತೊಗರಿಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಈ ಕಡೆ ಬೇಳೆ ಬೇಯೋದ್ರಷ್ಟರಲ್ಲಿ ನಾನು ಇನ್ನೊಂದು ಕಡೆ ಕಡಲೆ ಹಿಟ್ಟು ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಿದ್ದೆ. ಫಸ್ಟು ಹುರ್ಗಡ್ಲೆ ಹಾಕ್ಬಿಟ್ಟು ಅದಕ್ಕೆ ಕುಟ್ಟಿ ಪುಡಿ ಮಾಡ್ಕೊಂಡಿದ್ವಲ್ಲ ಆ ಬೆಲ್ಲ ಹಾಕಿ ಅದಕ್ಕೇ ನಾವು ಒಂದು ಸ್ವಲ್ಪ ಒಂದೆರಡರಿಂದ ಮೂರರಷ್ಟು ಏಲಕ್ಕಿ ಹಾಕ್ಕೊಂಡು ಪುಡಿ ಮಾಡ್ಕೊಳ್ಳೋದಷ್ಟೇ ಇದು. ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ ಕಡಲೆ ಹಿಟ್ಟನ್ನ. ಆ್ಯಕ್ಚುಲಿ ನಮ್ಮ ಅಮ್ಮನ ಮನೆ ಕಡೆ ಬೆಲ್ಲ ಹಾಕ್ಬಿಟ್ಟು ಮಾಡಲ್ಲ, ಸಕ್ಕರೆ ಹಾಕ್ಬಿಟ್ಟು ಮಾಡ್ತಾರೆ ಕಡಲೆ ಹಿಟ್ಟನ್ನ. ಇಲ್ಲಿ ನಮ್ಮ ಅತ್ತೆ ಮನೆ ಕಡೆ ಬೆಲ್ಲ ಹಾಕ್ಬಿಟ್ಟು ಮಾಡ್ತಾರೆ. ಆ್ಯಕ್ಚುಲಿ ಎರಡೂ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಬೆಲ್ಲ ಹಾಕಿದ್ದು ಇನ್ನೂ ರುಚಿಯಾಗಿ ತುಂಬ ಚೆಂದ ಅನಿಸುತ್ತೆ ತಿನ್ನೋಕ್ಕೆ. ನನಗೆ ಕಡಲೆ ಹಿಟ್ಟಂದರೆ ತುಂಬ ಇಷ್ಟ. ಆ್ಯಕ್ಚುಲಿ ನಾನು ಅರ್ಧ ಕೆ ಜಿಯಷ್ಟು ಮಾಡೋಣ ಅಂದ್ಕೊಂಡ್ವಿ, ಬಟ್ ನಾನು ಮಾಡ್ತಾ ಮಾಡ್ತಾ ಅದು ಸ್ವೀಟ್ ಕಡಿಮೆ ಆಯ್ತೇನೋ ಅಂತ ನಾನು ಇನ್ನೂ ಒಂದು ಕಾಲು ಕೆ ಜಿಯಷ್ಟು ಜಾಸ್ತಿ ಮಾಡಿ ಒಂದು ಪಾತ್ರೆ ಅಷ್ಟು ಮಾಡಿದ್ದೆ. ನಮ್ಮ ಅತ್ತೆ ನೋಡ್ಬಿಟ್ಟು ಇದ್ಯಾಕೆ ಇಷ್ಟೊಂದು ಮಾಡಿದ್ಯಾ, ಯಾರು ತಿಂತಾರೆ ಅಂತಿದ್ರು. ಬಟ್ ನಾನೇ ಹೋಗ್ತಾ ಬರ್ತಾ ತಿಂತೀನಿ. ನನಗೆ ಕಡಲೆ ಹಿಟ್ಟಂದರೆ ಸಖತ್ ಇಷ್ಟ. ಈಗ ಕೊಬ್ಬರಿ ತುರಿದಿಟ್ಟಿದ್ನಲ್ಲ ಅದನ್ನ ಒಂದು ರೌಂಡ್ ಹಾಗೆ ಮಿಕ್ಸಿ ಮಾಡ್ಕೊಳ್ತೀನಿ, ಯಾಕೆಂದರೆ ತುಂಬ ಉದ್ದುದ್ದ ಇತ್ತು ಕೊಬ್ಬರಿ, ಅದಕ್ಕೋಸ್ಕರ ಒಂದು ರೌಂಡ್ ಮಿಕ್ಸಿ ಮಾಡಿ ಅದನ್ನ ಕಡಲೆ ಹಿಟ್ಟೊಳಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ತೀನಿ. ಕಡಲೆಬೇಳೆ ಮತ್ತು ತೊಗರಿಬೇಳೆ ಎರಡೂ ಸಮವಾಗಿ ಬೆಂದಿತ್ತು. ಸೊ ಈಗ ನಾನು ಒಂದು ಸ್ಟ್ರೈನರಲ್ಲಿ ಸೋಸ್ಕೊಳ್ತಾ ಇದ್ದೀನಿ ಅದನ್ನ. ಇದ್ರ ರಸ ಸಪ್ರೇಟ್ ಮಾಡಿ ಇಟ್ಕೊಳ್ತೀವಿ, ಯಾಕೆಂದರೆ ಸಾಂಬಾರಿಗೆ ಯೂಸ್ ಮಾಡ್ತೀವಿ ರಸನ. ಒಬ್ಬಟ್ಟು ಸಾಂಬಾರಂತೂ ತುಂಬ ಟೇಸ್ಟಿಯಾಗಿರುತ್ತೆ. ಒಬ್ಬಟ್ಟು ಸಾರು ಒಬ್ರೊಬ್ರು ಒಂದೊಂದು ಥರ ಮಾಡ್ತಾರೆ. ನಮ್ಮಮ್ಮ ಅವ್ರುಗಳು ಬೇರೆ ಥರ ಮಾಡ್ತಾರೆ, ನಮ್ಮ ಅತ್ತೆ ಅವ್ರುಗಳೇ ಬೇರೆ ಥರ ಮಾಡೋದು. ಈಗ ನಾನು ಒಬ್ಬಟ್ಟಿಗೆ ಕಾಯಿ ತುರ್ಕೊಳ್ತಾ ಇದ್ದೀನಿ. ಕಾಯಿ ಆ್ಯಕ್ಚುಲಿ ಒಡಿವಾಗಲೇ ಸರಿಯಾಗಿ ಹೊಡಿಲಿಲ್ಲ ನಾನು, ಹೆಂಗೆಂಗೋ ಹೊಡೆದ್ಬಿಡ್ತು. ಸೊ ನನಗೆ ಕಾಯಿ ತುರಿಯೋದು ಅಂದರೆ ಇಷ್ಟ ಆಗಲ್ಲ ಅಷ್ಟು. ಯಾವಾಗಲೂ ಅಮ್ಮನೇ ತುರಿಯೋದು, ಬಟ್ ಅಮ್ಮ ಮಲಗಿದ್ದಾರೆ, ಅದಕ್ಕೆ ನಾನೇ ತುರಿತಾ ಇದ್ದೆ. ನಮ್ಮನೆ ಈಳಿಗೆ ಮನೆ ಸ್ವಲ್ಪ ಲೂಸ್ ಇದೆ ಅದು ಕಬ್ಬಣದ್ದು, ಸೊ ಅಳ್ಳಾಡುತ್ತೆ, ತುರಿಯೋಕ್ಕೂ ಸ್ವಲ್ಪ ಕಷ್ಟ. ಬಟ್ ಆದರೂ ತುರಿತಾ ಇದ್ದೀನಿ ಹೆಂಗೋ.
ಬರೀ ಒಂದು ಕಾಯಿ ತುರಿಯೋದ್ರಷ್ಟರಲ್ಲಿ ನಾನು ನೋಡಿ ಎಷ್ಟೊಂದು ಸ್ವೆಟ್ ಆಗಿದ್ದೀನಿ ಅಂತ, ತುಂಬಾ ಸ್ವೆಟ್ ಆಗಿದ್ದೆ. ಇಷ್ಟು ಎಫರ್ಟ್ ನಾನು ದಿನ ಹಾಕಿದ್ರೆ ತುಂಬ ಸಣ್ಣ ಆಗ್ತೀನೇನೋ ಅನಿಸ್ತಿತ್ತು ನನಗೆ, ಅಷ್ಟು ಸ್ವೆಟ್ ಆಗಿದ್ದೆ. ಈಗ ಬೇಳೆ ರಸ ಇಳಿದಿದೆ. ಸೊ ಇದನ್ನ ನಾನು ಬೇಳೆ ಬೇಯಿಸ್ಕೊಂಡಲ್ಲ ಅದೇ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಎರಡು ಲೋಟ ಬೇಳೆ ಹಾಕಿರೋದ್ರಿಂದ ಎರಡು ಲೋಟ ಬೆಲ್ಲ ಹಾಕ್ಕೊಳ್ತೀನಿ, ಮತ್ತು ಒಂದು ಕಾಯಿ ಫುಲ್ ಹಾಕಿರೋದ್ರಿಂದ ಇನ್ನೂ ಒಂದು ಲೋಟ ಬೆಲ್ಲ ಹಾಕ್ಕೊಳ್ತೀನಿ. ಸೊ ಮೂರು ಲೋಟ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಯಾವುದು ಮೆಷರ್ಮೆಂಟ್ ತೊಗೊಂಡಿದ್ವಿ ಅದೇ ಲೋಟದಲ್ಲಿ ಬೆಲ್ಲನೂ ಹಾಕೋಬೇಕು. ಆವಾಗ ನಿಮಗೆ ಟೇಸ್ಟು ಅಷ್ಟೇ ಪರ್ಫೆಕ್ಟಾಗಿರುತ್ತೆ. ಸ್ವೀಟೆಲ್ಲ ನಾವು ಕಣ್ಣಳತೆಲ್ಲ ಹಾಕ್ತೀವಿ ಅಂದರೆ ಇಲ್ಲ ಒಂದು ಸ್ವಲ್ಪ ಸ್ವೀಟ್ ಮುಂದಾಗುತ್ತೆ, ಇಲ್ಲ ಸ್ವೀಟ್ ಕಡಿಮೆ ಆಗುತ್ತೆ. ಸೊ ಅದಕ್ಕಿಂತ ಇದು ಬೆಸ್ಟು. ನಾವು ಮೆಷರ್ಮೆಂಟೆಲ್ಲ ಹಾಕೋದ್ರಿಂದ ಕರೆಕ್ಟಾಗಿರುತ್ತೆ, ಸ್ವೀಟು ಕರೆಕ್ಟಾಗಿರುತ್ತೆ, ತಿನ್ನೋಕ್ಕೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ನಾನೀಗ ತುರಿದಿಟ್ಕೊಂಡಿದ್ನಲ್ಲ ಕಾಯಿ, ಅದನ್ನ ಹಾಕ್ತಾಯಿದ್ದೀನಿ. ಅದೇ ಪಾತ್ರೆಗೆ ಕಾಯಿನೂ ಹಾಕ್ಕೋಬೇಕು. ಇದು ಮೂರನ್ನು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಕಾಯಿ ಅಷ್ಟೇ ಒಂದು ಕಾಯಿ ಫುಲ್ ಹಾಕಬೇಕು, ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ಕಾಯಿ ಹಾಕಿದ್ರೆ. ಈಗ ಎಲ್ಲನೂ ಮೂರನ್ನು ಸೇರಿಸಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಏಲಕ್ಕಿನೂ ಹಾಕ್ತಾಯಿದ್ದೀನಿ. ಏಲಕ್ಕಿ ಒಂದು ಸ್ವಲ್ಪ ಒಂದು ನಾಲ್ಕರಿಂದ ಐದು ಏಲಕ್ಕಿನ ಬಿಡಿಸ್ಬಿಟ್ಟು ಅದಕ್ಕೆ ಹಾಕ್ಕೊಳ್ತೀವಿ, ಯಾಕೆಂದರೆ ಗ್ರೈಂಡ್ ಮಾಡ್ತೀವಲ್ಲ, ಸೊ ಏಲಕ್ಕಿನೂ ಆಗ ನುರಿಯುತ್ತೆ ಚೆನ್ನಾಗಿ ಅಂತ. ಈಗ ನಾನು ಎಳ್ಳನ್ನ ಹುರ್ಕೊಳ್ಳೋಕ್ಕೆ ಬಾಣಲಿ ಇಟ್ಕೊಂಡಿದ್ದೀನಿ. ಇದು ಕಡಲೆ ಹಿಟ್ಟು ಹಾಕೋಕ್ಕೆ. ಸೊ ಬಿಳಿ ಎಳ್ಳು ಅಥವಾ ಕಪ್ಪೆಳ್ಳು ಯಾವುದನ್ನಾದರೂ ಹಾಕ್ಬೋದು. ಸೊ ನಾನೀಗ ಬಿಳಿ ಎಳ್ಳು ಹಾಕ್ಕೊಳ್ತಾ ಇದ್ದೀನಿ. ನೈಲಾನ್ ಎಳ್ಳಿತ್ತು ನಮ್ಮನೆ, ಸೊ ಅದನ್ನೇ ಹಾಕ್ತಾಯಿದ್ದೀನಿ. ಎಳ್ಳನ್ನ ಸ್ವಲ್ಪ ಬಿಸಿ ಆದರೆ ಸಾಕು, ಇದೇನು ಕೆಂಪಗಾಗೋದು ಬೇಡ. ಸ್ವಲ್ಪ ಬಿಸಿ ಮಾಡಿಬಿಟ್ಟು ನಾವು ಕಡಲೆ ಹಿಟ್ಟು ಮಾಡಿರ್ತೀವಲ್ಲ ಅದರೊಳಗೆ ಮಿಕ್ಸ್ ಮಾಡೋದಷ್ಟೇ. ಎಳ್ಳು ಸ್ವಲ್ಪ ತಣ್ಣಗಾದ್ಮೇಲೆ ಈಗ ಕೊಬ್ಬರಿ ಎಳ್ಳು ಎಲ್ಲನೂ ಹಾಕಿ ಕಡಲೆ ಹಿಟ್ಟಿಗೆ ಮಿಕ್ಸ್ ಮಾಡಿದ್ರೆ ನೋಡಿ ಕಡಲೆ ಹಿಟ್ಟು ರೆಡಿ ಆಯಿತು. ಇದನ್ನ ಈಗ ಪ್ಯಾಕ್ ಮಾಡಿಟ್ಟರೆ ಮುಗೀತು ಇದ್ರ ಕೆಲಸ. ಸೊ ಇದನ್ನು ನಾನು ಇವತ್ತೇ ಪ್ಯಾಕ್ ಮಾಡಿ ಮಡಗ್ತಾ ಇದ್ದೀನಿ. ಪ್ಯಾಕ್ ಮಾಡಿಟ್ಟರೆ ನಾಳೆಗೆ ಈಸಿ ಆಗುತ್ತೆ ಅಂತ. ಆ್ಯಂಡ್ ಇದೆಲ್ಲ ನಮ್ಮ ಮನೇಲಿರೋ ಬೆಳ್ಳಿ ಪಾತ್ರೆ, ಇದನ್ನೆಲ್ಲ ಈಗ ತೊಳೆಯೋಣ ಅಂತ ತೊಗೊಂಡಿದ್ದೀನಿ. ಆ್ಯಕ್ಚುಲಿ ವರ್ಷಕ್ಕೆ ಒಂದೇ ಸತಿ ತೆಗೆಯೋದು, ವರಮಹಾಲಕ್ಷ್ಮಿಲಿ ತೆಗೆದು ತೊಳೆದಿಟ್ರೆ ಇನ್ನು ನೆಕ್ಸ್ಟ್ ಹಬ್ಬದಲ್ಲಿ ಮಾತ್ರ ತೆಗೆಯೋದು. ಸೊ ಈಗ ಎಲ್ಲನೂ ತೊಳಿಬೇಕು. ಎಲ್ಲ ಒಂಥರ ಮೇಲೆ ಎತ್ತಿಟ್ಟಿದ್ವಲ್ಲ, ಸೊ ಎಲ್ಲ ಒಂಥರ ಕಪ್ಪಾಗಿದೆ. ನಮ್ಮನೇನು ಜಾಸ್ತಿ ಬೆಳ್ಳಿ ಇಲ್ಲ, ಬ ಇರೋದೇ ಸ್ವಲ್ಪ. ಸೊ ಅದೆಲ್ಲ ಕಪ್ಪಾಗಿದೆ, ಈಗ ತೊಳಿಬೇಕು. ಲಾಸ್ಟ್ ಟೈಮ್ ಒಂದು ಸತಿ ನಾನು ಹಿಂಗೆ ಯಾವುದೋ ಒಂದು ವೀಡಿಯೋ ನೋಡಿ ರೂಪೇರಿ ಅಂತ ಸಿಗುತ್ತೆ, ಅದರಲ್ಲಿ ಹಿಂಗೆ ಒರೆಸಿದ ತಕ್ಷಣ ಬೆಳ್ಳಗಾಗುತ್ತೆ ಅಂತ ಹೇಳಿದ್ರು ಅಂದ್ಬಿಟ್ಟು ಅದರಲ್ಲೆಲ್ಲನೂ ತೊಳೆದಿಟ್ಟಿದ್ವಿ. ನೆಕ್ಸ್ಟ್ ಟೈಮ್ ತೆಗೆದು ನೋಡಿದ್ರೆ ಫುಲ್ಲು ಬ್ಲ್ಯಾಕ್ ಆಗಿತ್ತು ಬೆಳ್ಳಿ. ಸೊ ಆಮೇಲೆ ಅನಿಸ್ತು ಯಾವತ್ತೂ ಬೇರೆ ಯಾರು ಹೇಳೋದನ್ನು ಮಾಡಬಾರ್ದು ಅಂತ. ಸೊ ಫುಲ್ಲು ಕಪ್ಪಾಗಿತ್ತು ನೋಡಿ, ಇನ್ನೂ ಆ ಕಪ್ಪು ಇನ್ನೂ ಹೋಗಿಲ್ಲ, ಅಷ್ಟು ಕಪ್ಪಾಗಿತ್ತು ಬೆಳ್ಳಿ ಎಲ್ಲ. ಒಂದು ಸತಿ ಪಾಲಿಷ್ ಮಾಡ್ಸೋಣ ಅಂತ ಅಂದ್ಕೊಂಡು ಎತ್ತಿಟ್ಟಿದ್ವಿ, ಬಟ್ ಇನ್ನೂ ನಾವು ಪಾಲಿಷ್ ಮಾಡ್ಸೋಕ್ಕಾಗಿಲ್ಲ. ಎಲ್ಲನೂ ಒಂದು ಸತಿ ನಾನು ಜ್ಯುವೆಲ್ರಿ ಶಾಪಲ್ಲಿ ಪಾಲಿಷ್ ಮಾಡ್ತಾರಲ್ಲ ಅಲ್ಲಿಗೆ ಕೊಡಬೇಕು ಅಂದ್ಕೊಂಡಿದ್ದೀನಿ ನೆಕ್ಸ್ಟ್ ಟೈಮ್ ಯಾವಾಗಾದರೂ. ನಮ್ಮನೆ ತಾಮ್ರದ್ದು ಹಿತ್ತಾಳೆ ಪಾತ್ರೆ ಏನೇ ತೊಳಿಬೇಕು ಅಂದರೂ ನಾವು ಪಿತಾಂಬರಿ ಬಳಸ್ತೀವಿ. ಆ್ಯಂಡ್ ಬೆಳ್ಳಿ ಸಾಮಾನು ತೊಳೆಯೋಕ್ಕೆ ನಾವು ಕೋಲ್ಗೇಟ್ ಪೌಡರ್ ಯೂಸ್ ಮಾಡ್ತೀವಿ. ಆ್ಯಕ್ಚುಲಿ ಈ ಕೋಲ್ಗೇಟ್ ಪೌಡರಲ್ಲಿ ಎಷ್ಟು ಚೆನ್ನಾಗಿ ಹೋಗುತ್ತೆ ಗೊತ್ತಾ, ಇದು ನಾವು ಸೆಪ್ರೇಟ್ ಎತ್ತಿಟ್ಕೊಂಡಿದ್ದೀವಿ ಬಾಕ್ಸ್ನ, ಅದಕ್ಕೆ ಈ ಕೋಲ್ಗೇಟ್ ಪೌಡ್ರ್ ಹಾಕ್ಕೊಂಡು ದೇವ್ರ ಪಾತ್ರೆ ತೊಳೆಯೋಕ್ಕೆ ಸಪ್ರೇಟ್ ಇಟ್ಕೊಂಡಿರ್ತೀವಿ, ಅದರಲ್ಲಿ ತೊಳಿತೀವಿ. ಮತ್ತು ದೇವ್ರದ್ದು ಪಾತ್ರೆ ಏನೇ ತೊಳಿತೀವಿ ಅಂದರೂ ಸ್ಕ್ರಬ್ಬರಲ್ಲಿ ಉಜ್ಜಿದ್ರೆ ಸ್ಕ್ರ್ಯಾಚಸ್ ಆಗುತ್ತೆ ಈ ಬೆಳ್ಳಿದೆಲ್ಲ. ಸೊ ಹಂಗಾಗಿ ನಾವು ಸಣ್ಣ ಪ್ಲಾಸ್ಟಿಕ್ ಕವರ್ ಯೂಸ್ ಮಾಡ್ತೀವಿ. ಈ ಮಾಮೂಲಿ ಕವರ್ಗಳಿರುತ್ತಲ್ಲ, ಆ ಥರ ಕವರ್ ಯೂಸ್ ಮಾಡಿದ್ರೆ ನೀಟಾಗಿ ಕೊಳೆನೂ ಹೋಗುತ್ತೆ, ಒಂಚೂರು ಸ್ಕ್ರ್ಯಾಚಸ್ಸು ಆಗೋಲ್ಲ. ಸೊ ನಾವೆಲ್ಲ ಸಿಂಕಲ್ಲೇ ತೊಳೆಯೋದು, ಏಕೆಂದರೆ ಬೇರೆ ಎಲ್ಲೂ ಇಟ್ಕೊಂಡು ತೊಳೆಯೋಕ್ಕೆ ಸರಿ ಹೋಗಲ್ಲ. ಸಿಂಕೆಲ್ಲ ನೀಟಾಗಿ ಒಂದು ಸತಿ ವಾಶ್ ಮಾಡಿಕೊಂಡು ಆಮೇಲೆ ಇಲ್ಲೇ ತೊಳಿತೀವಿ. ಒಂದು ಸ್ವಲ್ಪ ಫಸ್ಟು ವಿಮ್ ಡ್ರಾಪಲ್ಲಿ ತೊಳೆದು ಆಮೇಲೆ ಕೋಲ್ಗೇಟ್ ಪೌಡರ್ ಹಾಕ್ಕೊಂಡು ತೊಳಿತೀನಿ. ಸೊ ನೋಡಿ ಎಷ್ಟು ಪಳ ಪಳ ಅಂತ ಇದೆ ನಮ್ಮನೆ ಬೆಳ್ಳಿ ಸಾಮಾನೆಲ್ಲ, ಎಷ್ಟು ಚೆನ್ನಾಗಿ ತೊಳೆದಿದ್ದೀನಿ ಅಂತ ಉಜ್ಜಿ. ತುಂಬ ಚೆನ್ನಾಗಿ ಅನಿಸುತ್ತೆ. ಈ ಕೋಲ್ಗೇಟ್ ಪೌಡ್ರು ನಮ್ಮಮ್ಮ ಅವ್ರುಗಳು ಜಾಸ್ತಿ ಯೂಸ್ ಮಾಡ್ತಿದ್ರು. ಸೊ ಹಂಗಾಗಿ ಅಮ್ಮ ಹೇಳಿ ನಾವು ಕೋಲ್ಗೇಟ್ ಪೌಡರ್ನೇ ಯೂಸ್ ಮಾಡೋದು. ಜ್ಯುವೆಲ್ರಿ ಶಾಪ್ ಅವರು ಅದನ್ನೇ ಹೇಳಿದರು ಲಾಸ್ಟ್ ಟೈಮ್ ಒಂದು ಸತಿ. ಸೊ ಹಂಗಾಗಿ ಅದನ್ನೇ ಯೂಸ್ ಮಾಡಿ ತೊಳಿತಾ ಇದ್ದೀವಿ.
ಈಗ ಬೇಳೆನ ರುಬ್ಕೊಳಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನಾವು ತುಂಬ ದಿನ ಏನಾದರೂ ಇಟ್ಕೋಬೇಕು ಫ್ರಿಜ್ಜಲ್ಲಿ ಅಂದರೆ, ಒಂದು ಟ್ವೆಂಟಿ ಡೇಸ್ ಮೇಲೆ ಒಂದು ತಿಂಗಳು ತನಕ ಇಟ್ಕೊಳ್ತೀವಿ ಅಂದರೆ ಈ ಬೇಳೆನೇ ಚೆನ್ನಾಗಿ ಬೇಯಿಸ್ಕೋಬೇಕಾಗುತ್ತೆ, ಕಂದಿಸ್ಕೋಬೇಕಾಗುತ್ತೆ. ಇನ್ ಕೇಸ್ ನಾವು ಬೇಗ ಖಾಲಿ ಮಾಡ್ತೀವಿ ಅಂದರೆ ಬೇಯಿಸೋದೇನು ಬೇಡ, ಜಸ್ಟ್ ಹಾಗೆ ರುಬ್ಕೊಂಡ್ರೆ ಸಾಕು. ಸೊ ನಾವು ಬೇಗನೆ ಖಾಲಿ ಮಾಡೋದ್ರಿಂದ ನಾನೇನು ಬೇಯಿಸೋಕೆ ಹೋಗಲಿಲ್ಲ, ರುಬ್ಕೊಳ್ತಾ ಇದ್ದೀನಿ. ಹಿಟ್ಟು ಬೆಲ್ಲ ಹಾಕಿರೋದ್ರಿಂದ ಸ್ವಲ್ಪ ತೆಳು ಅನಿಸುತ್ತೆ ಹಿಟ್ಟು, ಆದರೂ ಅದನ್ನ ಫ್ರಿಜ್ಜಿಗೆ ಇಟ್ಟರೆ ಅದು ಗಟ್ಟಿ ಬರುತ್ತೆ. ಸೊ ಹಂಗಾಗಿ ಇನ್ ಕೇಸ್ ನೀವು ತಕ್ಷಣ ಮಾಡ್ತೀನಿ ಅಂದರೆ ಒಂಚೂರು ಕಂದಿಸ್ಕೊಂಡ್ರೆ ಸಾಕು. ಸೊ ನಾನೀಗ ಫ್ರಿಜ್ಜಿಗೆ ಇಡ್ತಾ ಇದ್ದೀನಿ, ನಾಳೆ ಮಾಡೋಕ್ಕಲ್ವ ಅದಕ್ಕೆ.
ಈಗ ಲಕ್ಷ್ಮಿ ಕೂರ್ಸೋಕ್ಕೆ ಎಲ್ಲ ರೆಡಿ ಮಾಡ್ಕೋಬೇಕು. ಸೊ ಬಾಳೆಕಂದು, ಮಾವಿನ ಸೊಪ್ಪು ಎಲ್ಲ ತೊಗೊಬಂದಿಟ್ಟಿದ್ದೀನಿ. ಆ್ಯಂಡ್ ದೇವ್ರ ಮನೆಯೂ ಅಷ್ಟೇ ಫುಲ್ ಖಾಲಿ ಮಾಡಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀವಿ. ಆ್ಯಂಡ್ ಇದು ಲಕ್ಷ್ಮಿ ಕೂರಿಸ್ತೀವಲ್ಲ, ಅದಕ್ಕಿಂತ ಮೊದಲು ಈಗ ಅಷ್ಟದಳದ್ದು ಒಂದು ರಂಗೋಲಿ ಹಾಕ್ಬಿಟ್ಟು ಆಮೇಲೆ ಕೂರಿಸ್ಬೇಕು. ಸೊ ಹಂಗಾಗಿ ರಂಗೋಲಿನ ಹಾಕಿದ್ದೀನಿ. ನಾನು ಆಲ್ಮೋಸ್ಟ್ ಎಲ್ಲನೂ ನೈಟೇ ರೆಡಿ ಮಾಡಿ ಇಟ್ಕೊಳ್ತೀನಿ, ಏಕೆಂದರೆ ಬೆಳಗ್ಗೆ ಬೇಗ ಆರು ಗಂಟೆಗೆ ಪೂಜೆ ಮಾಡ್ಬೋದು ಅಂತ. ಸೊ ದೀಪಾಲೆ ಕಂಬಕ್ಕೆ ದೀಪಗಳಿಗೆಲ್ಲ ಎಣ್ಣೆ ಹಾಕಿ ಬತ್ತಿ ಹಾಕಿ ದೇವ್ರ ಗಿಡಕ್ಕೆ ಮಡ್ಲಕ್ಕಿ ಹಣ್ಣುಗಳೆಲ್ಲ ಒಂದು ತಟ್ಟೆಗೆ ತುಂಬಿಟ್ಟಿದ್ದೀವಿ, ಕುಂಕುಮ ಎಲ್ಲ ಹಾಕಿಟ್ಟಿದ್ದೀವಿ. ಆ್ಯಂಡ್ ದೇವ್ರಿಗೆ ಸೀರೆ ಉಡ್ಸೋಕ್ಕೆ ಬಿಂದಿಗೆನೂ ರೆಡಿ ಮಾಡಿದ್ದೀನಿ. ಆ್ಯಂಡ್ ಇದು ದುಡ್ಡಿದೆಯಲ್ಲ, ದುಡ್ಡು ಅಷ್ಟೇ ನಮ್ದು ಇಪ್ಪತ್ತೈದು ವರ್ಷದಿಂದ ಪ್ರತಿ ವರ್ಷ ಇದೇ ದುಡ್ಡಿಡೋದು. ಇದು ದೀಪುದು ಅಪ್ಪ ಇದ್ದಾರಲ್ಲ ನಮ್ಮ ಮಾವ, ಅವ್ರದ್ದು ಸಂಬಳ ಅಂತೆ. ಆಗ ಅವ್ರದ್ದು ಸ್ಯಾಲ್ರಿನ ಆಗ ಒಂದು ಕಟ್ಟನ್ನು ನಮ್ಮತ್ತೆ ತೆಗೆದಿಟ್ಟಿರೋದು, ಪ್ರತಿ ವರ್ಷ ಅದೇ ದುಡ್ಡಿಡೋದು ಅಂತ ಹೇಳಿದ್ರು. ಸೊ ಅದನ್ನೇ ನಾವು ಯಾವಾಗಲೂ ಇಡೋದು. ಆ್ಯಂಡ್ ಎಲ್ಲ ರೆಡಿ ಆಗಿದೆ. ಒಂದು ತಟ್ಟೆಗೆ ಡ್ರೈ ಫ್ರೂಟ್ಸು ಇಟ್ಟಿದ್ದೀವಿ. ಆ್ಯಂಡ್ ಬಾಳೆದೆಲೆ ಇಟ್ಟು ಅದಕ್ಕೆ ಅಕ್ಕಿ ಹಾಕಿಬಿಟ್ಟು ಈಗ ಲಕ್ಷ್ಮಿ ಕೂರ್ಸೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ ನಾನು. ಸೊ ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ನನ್ನ ವರಮಹಾಲಕ್ಷ್ಮಿ ಸೆಲೆಬ್ರೇಷನ್ ಬರುತ್ತೆ. ಸೊ ವೆಯ್ಟ್ ಮಾಡ್ತಾಯಿರಿ. Until then, bye bye.